ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಅಮೇರಿಕಾದ ಡೆಟ್ರಾಯಿಟ್ನಲ್ಲಿ ಒಂದು ಆಟೋಮೊಬೈಲ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಮೂಲತಃ ಭಾರತದ ಕೊಯಮತ್ತೂರಿನ ಕೃಷ್ಣಕುಮಾರ್. ನಾನು ನನ್ನ ಶಾಲಾ ಶಿಕ್ಷಣ, ಸ್ನಾತಕೋತ್ತರ ಪದವಿ, ಉದ್ಯೋಗ ಮತ್ತು ಈಗ ಅಮೇರಿಕದಲ್ಲಿ ಪಡೆದಿರುವ ಉದ್ಯೋಗ, ಹೀಗೆ ಪ್ರತಿ ಹಂತಗಳಲ್ಲಿಯೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಆಶೀರ್ವಾದವು ನನ್ನ ಜೀವನವನ್ನು ಅತ್ಯಂತ ಯಶಸ್ವಿಯನ್ನಾಗಿ ಮಾಡಿದೆ. ನನ್ನ ಪ್ರೀತಿಯ ತಂದೆ ತಾಯಿಯವರು ನತ್ತಂ, ಸತ್ಯಲೋಕ ಹಾಗೂ ನೇಮಂನಲ್ಲಿ ನಡೆಯುವ ಪ್ರತಿಯೊಂದು ಹೋಮಗಳು, ಒನ್ನೆಸ್ ತರಗತಿಗಳು ಮತ್ತು ಪ್ರಾರ್ಥನೆಗಳಲ್ಲಿ ಭಾಗವಹಿಸುತ್ತಿದ್ದರು. ನಾವು ಹೊಸ ಗುರಿಯತ್ತ ಗಮನ ಹರಿಸಿದಾಗಲೆಲ್ಲ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಮಗೆ ಪ್ರತಿ ಹಂತದಲ್ಲೂ ಮಾರ್ಗದರ್ಶನ ನೀಡಿದ್ದಾರೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಲ್ಲದ ಜೀವನವನ್ನು ನಾವು ಊಹಿಸಿಕೊಳ್ಳಲು ಕೂಡ ಸಾಧ್ಯವಿಲ್ಲ. ನಾನು ಬಹಳ ದಿನಗಳಿಂದ ಹಂಬಲಿಸುತ್ತಿದ್ದ ಅಮೇರಿಕದಲ್ಲಿ ಉದ್ಯೋಗವನ್ನು ಪಡೆದಿರುವುದು ಒಂದು ದೊಡ್ಡ ಪವಾಡವೇ ಆಗಿದೆ. ನಾನು ಹಲವಾರು ಕಂಪನಿಗಳಲ್ಲಿ ಪ್ರಯತ್ನಿಸಿದರೂ ನನಗೆ ಕೆಲಸವನ್ನು ಪಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ನನ್ನ ತಾಯಿಯವರು ಮತ್ತು ನಾನು ಡೆಟ್ರಾಯಿಟ್ನಲ್ಲಿಯೇ ಒಂದು ಕಂಪನಿಗೆ ಆಯ್ಕೆಯಾಗಬೇಕೆಂದು ಶ್ರೀ ಪರಂಜ್ಯೋತಿಗೆ ತೀವ್ರವಾಗಿ ಪ್ರಾರ್ಥಿಸಿದೆವು. ನಮ್ಮ ಭಗವಂತನ ಕೃಪೆಯು ಎಂದಿನಂತೆ ನಮ್ಮ ಮೇಲೆ ಸುರಿದಿತ್ತು. ನಾನು ಪವಾಡ ಸದೃಶವಾಗಿ ಸಿಸ್ಟಮ್ ಅನಾಲಿಸ್ಟ್ ಹುದ್ದೆಗೆ ಡೆಟ್ರಾಯಿಟ್ನಲ್ಲಿಯೇ ಒಂದು ಕಂಪನಿಗೆ ಆಯ್ಕೆಯಾಗಿ ಉತ್ತಮ ಸಂಬಳದೊಂದಿಗೆ ಉದ್ಯೋಗವನ್ನು ಹೊಂದಿದೆ. ಶ್ರೀ ಪರಂಜ್ಯೋತಿಯವರ ಆಶೀರ್ವಾದದಿಂದಲೇ ನಾನು ಜೀವನದಲ್ಲಿ ಹತ್ತನೇ ಮತ್ತು ಹನ್ನೆರಡನೇ ತರಗತಿಯಲ್ಲಿ ಹೆಚ್ಚಿನ ಶೈಕ್ಷಣಿಕ ಅಂಕಗಳು, ಹೆಸರಾಂತ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪ್ರವೇಶ ಮತ್ತು ನಂತರ ಅಮೇರಿಕಾದ ಮಿಚಿಗನ್ ಯೂನಿವರ್ಸಿಟಿಯಲ್ಲಿ ಎಂ ಎಸ್ ಪದವಿ, ಹೀಗೆ ಎಲ್ಲವನ್ನೂ ಸಾಧಿಸಲು ಸಾಧ್ಯವಾಗಿದೆ. ನಮಗೆ ಅಪಾರ ಸಮೃದ್ಧಿಯನ್ನು ಕರುಣಿಸಿದ ನಮ್ಮ ಏಕೈಕ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಪರಮಕರುಣ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.